ಆವಾಗ ಮುಖ್ಯಮಂತ್ರಿಗಳನ್ನ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇಪ್ಪತ್ತು ಕೋಟಿಯನ್ನ ವೇವ್ ಆಫ್ ಮಾಡ್ತಾರೆ ಒನ್ ಟೈಮ್ ಸೆಟ್ಲ್ಮೆಂಟ್ ಅಲ್ಲಿ. ರಾಜಣ್ಣ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು ವೇವ್ ಆಫ್ ಮಾಡ್ತಾರೆ, ಬರೀ ಹದಿನೇಳು ಕೋಟಿ ಕಟ್ಟಿ ಸಾಕು ಅಂತಾರೆ. ಸಿದ್ದರಾಮಯ್ಯ ಸಾಹೇಬ್ರದ್ದು, ಕಾಂಗ್ರೆಸ್ ಪಕ್ಷದ್ದು ನನ್ನ ಸಮುದಾಯಕ್ಕೆ ಇದು ಮೊದಲನೇ ಕೊಡುಗೆ. ಇಪ್ಪತ್ತು ಕೋಟಿ ವೇವ್ ಆಫ್ ಮಾಡಿದ್ದಾರೆ, ಇಪ್ಪತ್ತು ಕೋಟಿ ವೇವ್ ಆಫ್ ಮಾಡಿದ್ದಾರೆ, ಇಪ್ಪತ್ತು ಕೋಟಿ ವೇವ್ ಆಫ್ ಮಾಡ್ತಾರೆ. ಇದು ಸಮುದಾಯಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಕೊಡುಗೆ. ಈಗ ಹದಿನೇಳು ಕೋಟಿ ಕಟ್ಟೋರು ಯಾರು? ಆ ಪಿ ಸಿ ಮೋಹನ್ ಅಣ್ಣವರು ನಾನೇ ಸಪ್ರೇಟ್ ಹಾಸ್ಟೆಲ್ ಕಟ್ತೀನಿ, ಈ ಹಾಸ್ಟೆಲ್ ನಾನು ನಡ್ಸಲ್ಲ ಅಂತ ಸಮುದಾಯಕ್ಕೆ ವಿರುದ್ಧವಾಗಿ ಒಂದು ಮಹಾಸಭಾ ಅಂತ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಯಾಕೆಂದ್ರೆ ಮೋಹನ್ ಅಣ್ಣವರ ಭಜನಾ ಮಂಡಳಿ ಅವ್ರಿಗೆ ಭಜನೆ ಮಾಡ್ಬೇಕಲ್ಲ, ಬಡ ಮಕ್ಕಳ ಹಾಸ್ಟೆಲ್ ಕೊಟ್ರೆ ದುಡ್ಡು ಕೊಟ್ರೆ ಯಾರು ಭಜನೆ ಮಾಡ್ತಾರೆ? ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ರೆ ಭಜನಾ ಮಂಡಳಿ ಭಜನೆ ಮಾಡಬಹುದು ಅಂತ. ಆವತ್ತು ಹದಿನೇಳು ಕೋಟಿ ಸಿಂಗಲ್ ಡಿ ಡಿನ ಕೊಟ್ಟಿದ್ದು ಎಂ ಆರ್ ಜಯರಾಮ್ ಸಾಹೇಬರು, ಎಂ ಎಸ್ ರಾಮಯ್ಯ ಕುಟುಂಬ ಆವತ್ತು ಕೊಡ್ತು. ಇದು ನಮ್ಮ ಸಮುದಾಯಕ್ಕೆ ಯಾರ ಕೊಡುಗೆ ಏನು ಅಂತ. ಆನೇಕಲ್ ತಿಮ್ಮಯ್ಯ ಹಾಸ್ಟೆಲ್ದು, ಕರ್ನಾಟಕ ಪ್ರದೇಶ್ ಬಲಿಜ ಸಂಘದ್ದು ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಎಲೆಕ್ಷನ್ ಇದೆ. ಎಂ ಆರ್ ಜಯರಾಮ್ ಸಾಹೇಬ್ರ ತಂಡನೇ ಅಲ್ಲಿ ಗೆಲ್ಲೋದು, ಪಿ ಸಿ ಮೋಹನ್ ತಂಡಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ಇದು ರಾಜ್ಯಕ್ಕೆ ಮತ್ತೆ ಮೋಹನ್ ಅಣ್ಣ ಮತ್ತೆ ಅವ್ರ ಟೀಮ್ಗೂ ಗೊತ್ತು. ಆವತ್ತೇನಾಗುತ್ತೆ, ತಾತಯ್ಯನವರ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಆಗಿರುತ್ತೆ. ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಸರ್. ಹೋದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿ ಆದಂಥ ಎಂ ಆರ್ ಎಂ ಸೀತಾರಾಮ್ ಸಾಹೇಬ್ರು ಮೊದಲೇ ತಾತಯ್ಯನವ್ರಿಗೆ ಪುಷ್ಪ ಆ, ಅರ್ಚನೆ ಮಾಡಿ ಸ್ಪೀಚ್ ಮಾಡೋರು ಇನ್ನೂ ಇಳಿದು ಬರ್ತಾ ಇರ್ಬೇಕಾದ್ರೆ, ಅವತ್ತು ಕಾರ್ಯಕ್ರಮದಲ್ಲಿ ಯಾರು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ದ ಆ ವ್ಯಕ್ತಿ, ಅಂದ್ರೆ ಪಿ ಸಿ ಮೋಹನ್ ಅಣ್ಣವ್ರ ಜೊತೆ ಕಳೆದ ಹತ್ತು ವರ್ಷದಿಂದ ಬಲಗೈ ಬಂಟನಾಗಿದ್ದಾನೆ. ಆ ವ್ಯಕ್ತಿ ಸೀತಾರಾಮ್ ಸಾಹೇಬ್ರು ಹಿಂಗೆ ಹೋಗ್ತಾ ಇರ್ಬೇಕಾದ್ರೇನೆ ಮೈಕಲ್ ಬಂದು ಬಲಿಜ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿರೋದು B J P, P C Mohan ಅವರು ಅಂತ ಜೋರಾಗಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ Kannada culture development joint director sir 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 ರಾಜಕಾರಣ ಮಾತಾಡ್ಬಿಡಿ, ಇಳಿದೋಗಿ ಅಂತ ಆ ವ್ಯಕ್ತಿನ ಸೆಕೆಂಡ್ ರೋಲ್ ಕೂರಿಸ್ತಾರೆ. ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದು ಹಿಂಗೆ. ಒಬ್ಬ ಹಿರಿಯ ಎಂ ಎಸ್ ರಾಮಯ್ಯ ಕುಟುಂಬದ ಕುಡಿ ಇಳಿದು ಹೋಗ್ತಾ ಇರ್ಬೇಕಾದ್ರೆ ಇವರು ಬಿ ಜೆ ಪಿ ಮತ್ತು ಪಿ ಸಿ ಮೋಹನಣ್ಣ ಗುಣಗಾನ ಮಾಡಿದ್ರು. ಅಲ್ಲೇ ನಾನು ಆಯೋಜಕರಿಗೆ ಹೇಳಿದೆ, ನೋಡಿ ಇದು ಸರ್ಕಾರಿ ಕಾರ್ಯಕ್ರಮ, ನಿಮ್ಮ ಭಜನೆಯ ಕಾರ್ಯಕ್ರಮ ಅಲ್ಲ. ನಿಮ್ಮ ಭಜನಾ ಮಂಡಳಿ ಏನು ಇಟ್ಕೊಂಡಿದ್ರು ಬೇರೆ ಕಡೆ ಭಜನೆ ಮಾಡ್ಕೊಳ್ಳಿ, ಬೇಕಾದ್ರೆ ನಾವು ಬಂದು ಹೋಗ್ತೀವಿ ನಿಮ್ಮ ಭಜನೆ ಕೇಳೋದಿಕ್ಕೆ ಅಂತೀನಿ.